ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಆತ್ಮೀಯ ವೀಕ್ಷಕರೇ, ನಿಮಗೆಲ್ಲ ಪ್ರೀತಿಯ ನಮಸ್ಕಾರಗಳು. ಇವತ್ತಿನ ಸೆಷನ್ನಲ್ಲಿ K P S C, U P S C, village accountant ಮುಂತಾದ ಹತ್ತು ಹಲವು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಬಹುನಿರೀಕ್ಷಿತವಾದ ಹಲವು ಇಂಪಾರ್ಟೆಂಟ್ ಕ್ವಶನ್ ಆನ್ಸರ್ಗಳ ಕಡೆ ಬೆಳಕು ಚೆಲ್ಲೋಣ ಬನ್ನಿ. ಮೊದಲನೇದಾಗಿ, ಕನ್ನಡದ ಮೊಟ್ಟ ಮೊದಲಿನ ಪತ್ರಿಕೆ ಯಾವುದು? ಮಂಗಳೂರು ಸಮಾಚಾರ. ಎರಡನೇ ಕ್ವಶನ್, ಕನ್ನಡದ ಮೊದಲ ಇಂಗ್ಲಿಷ್ ಕನ್ನಡ ನಿಘಂಟು ರಚನಾಕಾರರು ಯಾರು? ಉತ್ತರ ರೆವರೆಂಡ್ ಫಾದರ್ ಫರ್ಡಿನೆಂಡ್ ಕಿಟ್ಟನ್. ಪ್ರಶ್ನೆ ಮೂರು, ಕನ್ನಡದ ಮೊದಲ ವ್ಯಾಕರಣ ಗ್ರಂಥ ಯಾವುದು? ಸರಿಯಾದ ಉತ್ತರ ಶಬ್ದಮಣಿ ದರ್ಪಣ. ನಾಲ್ಕನೇ ಪ್ರಶ್ನೆ, ಕನ್ನಡದ ಮೊದಲ ಗದ್ಯ ಕೃತಿ ಯಾವುದು? ಉತ್ತರ ವಡ್ಡಾರಾಧನೆ. ಐದನೇ ಕ್ವಶನ್, ಕರ್ನಾಟಕದ ಮೊದಲ ಟೆಸ್ಟ್ ಕ್ರಿಕೆಟ್ ಆಟಗಾರ ಯಾರು? P E Palia. ಆರನೇ ಪ್ರಶ್ನೆ, ಅರ್ಜುನ ಪ್ರಶಸ್ತಿ ಪಡೆದ ಮೊದಲ ಕನ್ನಡಿಗ ಯಾರು? Kenneth L Powell. Arjuna ಪ್ರಶಸ್ತಿ ಪಡೆದ ಮೊದಲ ಆಟಗಾರ್ತಿ ಯಾರು? ಶಾಂತಾ ರಂಗಸ್ವಾಮಿ. ಆರ್ ಬಿ ಐನ ಮೊದಲ ಗವರ್ನರ್ ಆದ ಕನ್ನಡಿಗ ಯಾರು? ಉತ್ತರ ಬೆನಗಲ್ ರಾಮರಾವ್. ಕನ್ನಡದ ಮೊದಲ ನಾಟಕ ಯಾವುದು? ಸರಿಯಾದ ಉತ್ತರ ಮಿತ್ರಾವಿಂದ ಗೋವಿಂದ. ಕನ್ನಡ ಸಾಹಿತ್ಯ ಪರಿಷತ್ತಿನ ಪ್ರಥಮ ಅಧ್ಯಕ್ಷರು ಯಾರು? H V Nanjundaiah. ಹನ್ನೊಂದನೇ ಪ್ರಶ್ನೆ, ಕನ್ನಡದ ಮೊದಲ ಸಾಮಾಜಿಕ ಕಾದಂಬರಿ ಯಾವುದು? ಸರಿಯಾದ ಉತ್ತರ ಇಂದಿರಾಬಾಯಿ. ಪ್ರಶ್ನೆ ಸಂಖ್ಯೆ ಹನ್ನೆರಡು, ಕನ್ನಡ ಶಾಲೆ ಆರಂಭಿಸಿದ ಪ್ರಥಮ ವ್ಯಕ್ತಿ ಯಾರು? ವಾಟರ್ ಎಲಿಯಟ್ ಧಾರವಾಡದಲ್ಲಿ ಸ್ಥಾಪಿಸಿದ್ರು ಅವರು ಕನ್ನಡ ಶಾಲೆಯನ್ನು. ಪ್ರಶ್ನೆ ಹದಿಮೂರು, ರಾಜ್ಯದಲ್ಲಿ ನಿರ್ಮಾಣವಾದ ಪ್ರಥಮ ಕೆರೆ ಯಾವುದು? ಸರಿಯಾದ ಉತ್ತರ ಚಂದ್ರವಳ್ಳಿ ಕೆರೆ. ಕರ್ನಾಟಕ ಮೈಸೂರು ರಾಜ್ಯವಾಗಿದ್ದಾಗ ಮೊದಲ ಮುಖ್ಯಮಂತ್ರಿ ಯಾರು? K C Reddy. ಹದಿನೈದು, ಕರ್ನಾಟಕದ ಕರ್ನಾಟಕ ರಾಜ್ಯದ ಪ್ರಥಮ ಚುನಾಯಿತ ಮುಖ್ಯಮಂತ್ರಿ ಯಾರು? ಕೆಂಗಲ್ ಹನುಮಂತಯ್ಯ. ಪ್ರಶ್ನೆ ಹದಿನಾರು, ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರಾಗಿದ್ದ ಮೊದಲ ಕನ್ನಡಿಗ ಯಾರು? ವಿ ಕೃ ಗೋಕಾಕ್. ಕರ್ನಾಟಕ ರಾಜ್ಯ ಪೊಲೀಸ್ ಮಹಾನಿರ್ದೇಶಕರ ಹುದ್ದೆಗೆ ಆಯ್ಕೆಯಾದ ಮೊದಲ ಮಹಿಳೆ ಯಾರು? Neelamani Raju I P S.
ಕರ್ನಾಟಕ ಸಾಹಿತ್ಯ ಸಮ್ಮೇಳನದ ಪ್ರಥಮ ಮಹಿಳಾ ಅಧ್ಯಕ್ಷರು ಯಾರು? ಜಯದೇವಿ ತಾಯಿ ಲಿಗಾಡೆ. ಕರ್ನಾಟಕದ ಮೊದಲ ಮಹಮ್ಮದೀಯ ಕವಿ ಯಾರು? ಶಿಶುನಾಳ ಶರೀಫರು. ಕನ್ನಡದ ಮೊದಲ ಹಾಸ್ಯ ಲೇಖಕಿ ಯಾರು? ಟಿ ಸುನಂದಮ್ಮ. ಎಪಿಗ್ರಾಫಿಯಾ ಕರ್ನಾಟಿಕವನ್ನು ಸಂಪಾದಿಸಿದವರು ಯಾರು? B L Rice. ಕರ್ನಾಟಕದ ಮೊದಲ ರಾಜಮನೆತನ ಯಾವುದು? ಕದಂಬರು. ಕನ್ನಡದ ಮೊದಲ ಶಾಸನ ಯಾವುದು? ಹಲ್ಮಿಡಿ ಶಾಸನ. ಕನ್ನಡದ ಪ್ರಥಮ ಗ್ರಂಥ ಯಾವುದು? ಕವಿರಾಜ ಮಾರ್ಗ. ಕನ್ನಡದ ಮೊದಲ ಕವಿ ಯಾರು? ಪಂಪ. ಇವಿಷ್ಟು ಪ್ರಶ್ನೆಗಳ ಪ್ರಶ್ನೋತ್ತರಗಳೊಂದಿಗೆ ನೆಕ್ಸ್ಟ್ ಸೆಷನ್ನಲ್ಲಿ ಮತ್ತೆ ಕಾಣೋಣ. Until then, bye bye.